ಕೊಲ್ಲೂರಲ್ಲಿ darshan ಪತ್ನಿ ಹೋಮ ಹವನವನ್ನ ನಡೆಸಿದ್ದಾರೆ. ಮೂಕಾಂಬೆಯ ಸನ್ನಿಧಿಯಲ್ಲಿ ನವಚಂಡಿಕಾ ಹೋಮವನ್ನ ನೆರವೇರಿಸಿದ್ದಾರೆ. ಪತಿ ದರ್ಶನ್ಗಾಗಿ ಪತ್ನಿ vijayalakshmi ಈ ಸಂಕಲ್ಪವನ್ನ ಮಾಡಿರೋದು. ಟೆಂಪಲ್ ರನ್ ಅನ್ನ vijayalakshmi ಮಾಡ್ತಾ ಇದ್ದಾರೆ. ರೀಸೆಂಟ್ ಆಗಿ ಬೆಂಗಳೂರಲ್ಲೇ ಬಂಡೆ ಮಹಾಕಾಳಮ್ಮ ದೇವಸ್ಥಾನದಲ್ಲಿ ಹೋಗಿದ್ರು, ಪೂಜೆಯನ್ನ ಮಾಡಿಸಿದ್ರು. darshan ಅತಿಯಾಗಿ ನಂಬುವಂತ ದೇವಸ್ಥಾನ ಅದು. ಇದೀಗ ಕೊಲ್ಲೂರು ಮೂಕಾಂಬಿಕೆಯ ದರ್ಶನ ಪಡೆದು ವಿಶೇಷ ರೀತಿಯಲ್ಲಿ ಹೋಮ ಹವನವನ್ನ ಮಾಡಿಸಿದ್ದಾರೆ. ಕಾನೂನು ಹೋರಾಟದ ಜಯಕ್ಕಾಗಿ ಹೋಮವನ್ನ vijayalakshmi ಮಾಡಿಸಿದ್ದಾರೆ. ಪತಿ darshan ಬಿಡುಗಡೆಗಾಗಿ ದೇವಿಯ ಮೊರೆ ಹೋಗಿದ್ದಾರೆ. ಮುಂಜಾನೆಯೇ ಹೋಮದಲ್ಲಿ vijayalakshmi ಅವರು ಪಾಲ್ಗೊಂಡಿದ್ದಾರೆ. ಕೊಲ್ಲೂರು ನರಸಿಂಹ ಅಡಿಗ ನೇತೃತ್ವದಲ್ಲಿ ಚಂಡಿಕಾ ಯಾಗವನ್ನ ನಡೆಸಲಾಗ್ತಾ ಇದೆ. ಚಂಡಿಕಾ ಯಾಗಕ್ಕೆ ಸಂಕಲ್ಪವನ್ನ ಮಾಡಿಸಿದ್ದಾರೆ ಸುಬ್ರಹ್ಮಣ್ಯ ಅಡಿಗ. ಹೋಮ ಹವನ ಮಾಡಿಸೋಕ್ಕೂ ಮುಂಚೆ ಸಂಕಲ್ಪವನ್ನ ಮಾಡ್ಬೇಕಲ್ಲ, ಆ ಸಂಕಲ್ಪವನ್ನ ಮಾಡಿ ಇದೀಗ ಹೋಮ ಹವನವನ್ನ ನಡೆಸಲಾಗ್ತಾ ಇದೆ. ನವಚಂಡಿಕಾ ಹೋಮವನ್ನ ಮೂಕಾಂಬಿಕೆ ಸನ್ನಿಧಿಯಲ್ಲಿ ಪತಿ ದರ್ಶನ್ಗೋಸ್ಕರ ಅವರ ಧರ್ಮಪತ್ನಿ vijayalakshmi ಸಂಕಲ್ಪವನ್ನ ಮಾಡಿ ಈ ವಿಶೇಷ ಪೂಜೆಯನ್ನ ಅಲ್ಲಿ ನೆರವೇರಿಸ್ತಾ ಇದ್ದಾರೆ. ಈಗ ಕಾನೂನು ಹೋರಾಟದಲ್ಲಿ ಜಯ ಸಿಗಬೇಕು ಅಂತ ಹೇಳಿ ಹೋಮವನ್ನ ಮಾಡಿಸಲಾಗ್ತಾ ಇದೆ. ಅದರ ಮುಂಭಾಗವಾಗಿ ನಾವು ಗಮನಿಸ್ತಾ ಇದ್ದೀವಿ, ಸಂಕಲ್ಪವನ್ನ ಮಾಡಿಸಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಇದ್ದಾರೆ ನಮ್ಮ ರಿಪೋರ್ಟರ್ ಗಣೇಶ್. ಗಣೇಶ್, ಪತಿ ಕಾನೂನು ಹೋರಾಟದಲ್ಲಿ ಗೆದ್ದು ಬರಬೇಕು ಅಂತ ಹೇಳಿ ವಿಶೇಷ ರೀತಿಯಲ್ಲಿ ನವಚಂಡಿಕಾ ಹೋಮವನ್ನ ಮಾಡಿಸ್ತಾ ಇದ್ದಾರೆ. ಸಂಕಲ್ಪ ಆಗಿದೆ ಅಂತ ಗೊತ್ತಾಯ್ತು. ಈ ನವಚಂಡಿಕಾ ಹೋಮನೇ ಪರ್ಟಿಕ್ಯುಲರ್ ಆಗಿ ಯಾಕೆ ಮಾಡಿಸ್ತಾ ಇದ್ದಾರೆ?
ಈ darshan ಬಂಧನ ಮುಕ್ತಿಯಾಗಿ ಅವರ ಪತ್ನಿ vijayalakshmi ಅವರು ದೇವರ ಮೊರೆ ಹೋಗಿದ್ದನ್ನು ನಾವಿಲ್ಲಿ ಕಾಣಬಹುದು. ಕೊಲ್ಲೂರು ಶ್ರೀ ಕ್ಷೇತ್ರಕ್ಕೆ ನಿನ್ನೆ ಸಂಜೆ ಭೇಟಿ ಕೊಟ್ಟ vijayalakshmi ಅವರು ಇಂದು ಬೆಳಿಗ್ಗೆ ಒಂದಿಷ್ಟು ದೇವರ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಮುಂಜಾನೆ ದೇವರ ದರ್ಶನಕ್ಕೆ ಮುಂದಿರುವಂತ vijayalakshmi ಅವರು ದೇವರಿಗೆ ಒಂದು ರೇಷ್ಮೆ ಸೀರೆಯನ್ನ ದೇವರಿಗೆ ಅರ್ಪಿಸಿ ಇದೀಗ ನವ ಚಂಡಿಕಾ ಯಾಗ ಅದಕ್ಕೆ ಸಂಕಲ್ಪವನ್ನ ಮಾಡ್ತಾ ಇರೋದು. ಇದೀಗ ದೇವರದ ಪ್ರಾಂಗಣದಿಂದ ಹೊರಗೆ ಬಂದ ಜಯಲಕ್ಷ್ಮಿ ಅವರು ಚಂಡಿಕಾ ಯಾಗ ಮಾಡುವಂತ ಪ್ರಯೋಗಶಾಲೆಗೆ ಹೋಗಿದ್ದು ಅಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ.
ಈ ನವಚಂಡಿಕಾ ಹೋಮ ಅಂತಂದ್ರೆ ಎರಡು ರೀತಿ ಇದೆ. ಒಂದು, ಮೊದಲೇ ಹರಕೆಯನ್ನ ಹೊತ್ತಿರ್ತಾರೆ, ಅದನ್ನ ಈಡೇರಿದ ಮೇಲೆ ಬರ್ತಾರೆ, ಆ ಹೋಮ ಹವನವನ್ನ ಮಾಡಿಸ್ತಾರೆ. ಮತ್ತೊಂದು, ಇವಾಗ ಪತಿ ಜೈಲು ಪಾಲಾಗಿದ್ದಾರೆ, ಅದಕ್ಕೋಸ್ಕರ ಮಾಡಿಸ್ತಿರೋದ? ಮುಂಚೆನೆ ಹರಕೆ ಹೊತ್ತಿದ ಅಥವಾ ಇವಾಗ ಪತಿಗೋಸ್ಕರ ಮಾಡಿಸ್ತಿರೋದ?
ಅದರ ಬಗ್ಗೆ ಸ್ಪಷ್ಟ ಮಾಹಿತಿ ತಿಳಿದಿಲ್ಲ. ಆದ್ರೆ ಚಂಡಿಕಾ ಹೋಮ ಅನ್ನುವಂಥದ್ದು ನಮಗೆ ಯಾವುದೇ ಸಮಸ್ಯೆಗಳು ಕಾಡಿದಾಗ ಅಥವಾ ಸಮಸ್ಯೆಗಳನ್ನು ನಾವು ಮುಂಬರುವ ಸಮಸ್ಯೆಗಳನ್ನು ಎದುರಿಸ್ಲಿಕ್ಕೋಸ್ಕರ ಚಂಡಿಕಾ ಹೋಮಗಳು ಶಕ್ತಿ ಪೀಠಗಳಲ್ಲಿ, ಅಂದ್ರೆ ಮುಖ್ಯವಾದ ಶಕ್ತಿ ಪೀಠಗಳಲ್ಲಿ ನಡೆಸಲಾಗ್ತದೆ. ಅದರಂತ ಇಂದು ಕೊಲ್ಲೂರು ಶ್ರೀ
ಗಣೇಶ್, ಹೌದು, ಶಕ್ತಿಪೀಠದಲ್ಲೇ ನವಚಂಡಿಕಾ ಹೋಮ ಮಾಡೋದು. ಎಷ್ಟು ಜನ ಋತ್ವಿಜರಿದಾರಲ್ಲಿ, ಅದು ವಿಶೇಷವಾಗಿರುತ್ತಲ್ಲ ನವಚಂಡಿಕಾ ಹೋಮದಲ್ಲಿ.
ಹೌದು, ನಾಲ್ವರು ಅರ್ಚಕರು ಸೇರಿ ನವ ಚಂಡಿಕೆ ಯಾಗ. ಚಂಡಿಕೆ ಯಾಗ ಅನ್ನೋದು ಯಾಗದಲ್ಲಿ ದೊಡ್ಡ ಯಾಗ ಆಗ್ತಿರೋದು. ಇದು ನಾಲ್ವರು ಪ್ರಧಾನ ಅರ್ಚಕರು ಹಾಗೂ ಸಹಾಯಕರನ್ನ ಸೇರಿಸಿಕೊಂಡು ನಡೆಸಲಾಗ್ತಿತ್ತು. ದೇವಸ್ಥಾನದ ಒಳ ಪ್ರಾಂಗಣದಲ್ಲಿರುವಂತ ಚಂಡಿಕಾ ಪ್ರಯೋಗಶಾಲೆ ಇದೆ, ಯಾಗಶಾಲೆ ಇದೆ, ಅಲ್ಲಿ ನಡೆಸಲಾಗ್ತಿದೆ.
ಸುದೀರ್ಘವಾಗಿ ನಡೆಯುತ್ತಾ ಪೂರ್ಣಾಹುತಿ ಯಾವಾಗ, ಅದ್ರ ಬಗ್ಗೆ ಇನ್ಫಾರ್ಮೇಶನ್? ಒಂದೇ ದಿವಸನ, 2-3 ದಿವಸ ಮಾಡ್ತಾರಾ?
ಇಲ್ಲ, ನಿನ್ನೆ ಸಂಜೆ ಏನು vijayalakshmi ಅವರು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರು. ನಿನ್ನೆ ಪಾರಾಯಣ ಸಂಕಲ್ಪವನ್ನ ಸುಬ್ರಹ್ಮಣ್ಯ ಅಡಿಗ ಅವರು ನಡೆಸಿದ್ರು. ಇಂದು ಪೂರ್ಣಾವತಿ ನಡೀಲಿಕ್ಕಿದೆ. ನಿನ್ನೆ ಸಂಜೆ ಅವರು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದು, ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿದ್ದು, ಆಮೇಲೆ ದೇವಸ್ಥಾನದಲ್ಲಿರುವಂತ ಏನು ಭೋಜನ ಶಾಲೆಯಲ್ಲಿ ಭೋಜನವನ್ನ ಸಾಮಾನ್ಯರಂತೆ ಮಾಡಿದ್ದು. ನಿನ್ನೆ ಎಲ್ಲ ಸಕಲ ಈ ಚಂಡಿಕಾಯಾಗಕ್ಕೆ ಮುಂಚಿತವಾಗಿ ನಡೆಯುತ್ತಿರುವ ಸಕಲ ಧಾರ್ಮಿಕ ಕಾರ್ಯಕ್ರಮ ನಡೆದಿದ್ದು, ಇಂದು ಬೆಳಿಗ್ಗೆ ನವಚಂಡಿಕಾ ಯಾಗದ ಪೂರ್ಣಾವತಿ ನಡೆಯಲಿಕ್ಕಿದೆ.
ಫೈನ್, thank you Ganesh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.